ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Aquarius ಕುಂಭ ರಾಶಿಯವರ 2024 ಹೇಗಿದೆ ನೋಡೋಣ. ಸೊ ಇದೊಂದು general reading. Take what resonate with you, leave the rest behind ಅಂತ ಹೇಳ್ತಾ, ಸೊ ಆಲ್ರೆಡಿ ಶಫಲ್ ಮಾಡಿ ಇಟ್ಟಿದ್ದೀನಿ, ಟೈಮ್ ಸೇವ್ ಆಗಲಿ ಅಂತ. ಇನ್ನೊಂದು ಸ್ವಲ್ಪ ಆಮೇಲೆ ಶಫಲ್ ಮಾಡೋಣ. ಜೊತೆಗೆ ಇಲ್ಲಿ the mystic ಅಂತ ಇದೆ. ಸೊ ಏನೋ ಒಂದಷ್ಟು ರಹಸ್ಯಗಳು ಗೊತ್ತಾಗತ್ತೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ 2024 ನಿಮ್ಮ ಜೀವನದಲ್ಲಿ ಪಾಸಿಟಿವ್ ಬದಲಾವಣೆಗಳ ಜೊತೆಗೆ ಒಂದು ಮೇಜರ್ ಚೇಂಜ್ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮನ್ನ ನೀವು ತುಂಬಾ ದೊಡ್ಡ ರೀತಿಲಿ ಬದಲಾವಣೆಗೆ ಒಡ್ಗೊಳ್ತೀರಾ, ಸಾಕಷ್ಟು ದೊಡ್ಡ ಮಟ್ಟದ ಬದಲಾವಣೆ ಬರುತ್ತೆ ಅನ್ನುವಂಥದ್ದು ಇದೆ. ಐಗಿನಿ ಪದ ಅಂತ ಇದೆ. ವಿನಾಯಕಿ ದೇವರ ಅಥವಾ ವಿನಾಯಕ ದೇವರ ಆಶೀರ್ವಾದ ತುಂಬಾನೇ ದೊಡ್ಡ ಮಟ್ಟದಲ್ಲಿ ನಿಮ್ಮ ಜೀವನಕ್ಕೆ ಯಶಸ್ಸನ್ನ ತಗೊಂಬರುತ್ತೆ ಅನ್ನುವಂಥದ್ದು ಇದೆ. ಇಲ್ಲೂ ಕೂಡ ಮಿಸ್ಟೇಕ್ ಇದೆ, ಇಲ್ಲೂ ಕೂಡ ಮಿಸ್ಟರಿ ಇದೆ. ಸೊ ಏನೋ ಒಂದು ಗೊತ್ತಿಲ್ದಿರುವಂಥ ವಿಚಾರಕ್ಕೆ ಕೈ ಹಾಕಿ ಕೈ ಸುಟ್ಕೊಂಬೇಡಿ. ಸೊ ಸಾಕಷ್ಟು ಯೋಚನೆ ಮಾಡಿ ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ 21 ನಂಬರ್ ತುಂಬಾ ಇಂಪಾರ್ಟೆಂಟ್ ಆಗಿ 40 ನಂಬರ್ ತುಂಬಾ ಇಂಪಾರ್ಟೆಂಟ್ ಅಂತ ಕೂಡ ಹೇಳ್ತಾ ಇದೆ. ಗೊತ್ತಿಲ್ದಿರುವಂಥದ್ದನ್ನ ಏನೋ ಒಂದನ್ನ ಹುಡುಕಿ ತಿಳ್ಕೊಳ್ತೀರಾ ನಿಮ್ಮ ಬಗ್ಗೆ ನೀವೇ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಪ್ರಾರ್ಥನೆಗೆ ತುಂಬಾ ಶಕ್ತಿ ಇದೆ. ಆ ಶಕ್ತಿಯ ಭಕ್ತಿ ಅಥವಾ ಶಕ್ತಿಯಿಂದ ನೀವು ಎಂಥದ್ದೇ ಕಠಿಣ ಸಿಚುವೇಶನ್ನು ಕೂಡ ಕಂಟ್ರೋಲ್ ಮಾಡ್ತೀರಾ ಅನ್ನುವಂಥದ್ದು. ಸ್ಕಾರ್ಪಿಯೋ ಇದೆ, ವೃಶ್ಚಿಕ ರಾಶಿ ತುಂಬಾ ಇಂಪಾರ್ಟೆಂಟ್ ಇರಬಹುದು. ಸದ್ಯಕ್ಕೆ ಪ್ಯೂರಿಫಿಕೇಶನ್ ಅಗತ್ಯ ಇದೆ, ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸಾಕಷ್ಟು ಸೀಕ್ರೆಟ್ಸ್ ಇದೆ. ಸೊ ಸೀಕ್ರೆಟ್ ಬಗ್ಗೆ ಸಾಕಷ್ಟು ವಿಚಾರಗಳು ತಿಳಿಯುತ್ತೆ. ಜೊತೆಗೆ resulting from the power of ಅಂತ ಇದೆ. ಸೊ ಯಾವ ಪವರಿಗೋಸ್ಕರ ನೀವು ಪ್ರಯತ್ನ ಪಡ್ತಿದ್ರೋ ಆ ಪವರಿನ ರಿಸಲ್ಟ್ ಏನು ಅನ್ನೋದು ನೀವು ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಸಂತೋಷ ಬರುತ್ತೆ, ಎಂಜಾಯ್ಮೆಂಟ್ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಕಲೆ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ, ಸಂಗೀತ ಕ್ಷೇತ್ರದಲ್ಲಿ ಹೆಚ್ಚಿನ ಹೆಸರನ್ನ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಗುರುಬಲ, ಶುಕ್ರಬಲ ಎಲ್ಲವೂ ಕೂಡ ಬಂದಿರೋದ್ರಿಂದ ಸಾಕಷ್ಟು ಅದೃಷ್ಟದ ಸಮಯ ಓಡ್ತಾ ಇದೆ ಇವಾಗ ನಿಮ್ಗೆ ಅಂತಾನೆ ಹೇಳ್ಬಹುದು. ಇಲ್ಲಿ ಪಿತ್ತ ಇದೆ. ಸೊ ನಿಮ್ಮ ವಾತ ಪಿತ್ತಗಳನ್ನ ಚೆನ್ನಾಗಿ, ಅಂದ್ರೆ ನಿಮ್ಮ ವಾತ ಪಿತ್ತನ ಚೆನ್ನಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಇದು ಅರ್ಜೆಂಟಾಗಿ ಬಂದಿರೋದ್ರಿಂದ ತಗೊಂಡ್ಬಿಡೋಣ. 1919 ಇದೆ, ಅಸ್ಪಿರೇಷನ್ ಇದೆ. ಜೊತೆಗೆ 1616 ಡಿಸಿಷನ್ ಕೂಡ ಹೇಳ್ತಾ ಇದೆ. ನಿಮ್ಮ ಜೀವನಕ್ಕೆ ಏನ್ ಬೇಕು ಅನ್ನುವಂಥ ನಿರ್ಧಾರ ತಗೊಳ್ಬೇಕಾದಂಥ ಸಮಯ ಬಂದಿದೆ, ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಗಾಯತ್ರಿ ದೇವಿ ಇದ್ದಾರೆ, ನಾರದ ಮುನಿ ಇದ್ದಾರೆ. ವಿದ್ಯೆಗೆ ಸಂಬಂಧಪಟ್ಟಂಗೆ ಸಾಕಷ್ಟು ನಾಲೆಜ್ ಇದೆ ಅನ್ನುವಂಥದ್ದು ಕೂಡ ಇದೆ. ಭಕ್ತಿ ಯೋಗದಲ್ಲಿ ಮುಂದುವರಿರಿ ಅನ್ನುವಂಥದ್ದು ಕೂಡ ಇದೆ. ಹೊಸತನದಿಂದ ಹೊಸ ವಿದ್ಯೆ ಕಲಿತೀರಾ, ಇದರಲ್ಲಿ ನಿಮ್ಗೆ ಸಾಕಷ್ಟು ಯಶಸ್ಸು ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ಗ್ರಹಗತಿಗಳೆಲ್ಲ ನಿಮ್ಮ ಫೇವರಲ್ಲಿ ಬದಲಾಗುವಂಥ ದಿನ ಕೂಡ ಆದಷ್ಟು ಬೇಗ ಬರುತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಹೆಚ್ಚಾಗಿ ಕೇಳಿಸ್ತಾ ಇದೆ. ನಿದ್ದೆ ಬಂದ್ರೆ ಮಲ್ಕೊಳ್ಳಿ, ಆಮೇಲೆ ಬಂದು ನೋಡಿ ರೀಡಿಂಗ್ ಅನ್ನುವಂಥದ್ದು ಕೂಡ ಇದೆ. ಹೀಲಿಂಗ್ ಅಬುಜೆನ್ಸ್ ನಿಮ್ಮ ಜೀವನದಲ್ಲಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಫೈನಾನ್ಷಿಯಲಿ ಸಾಕಷ್ಟು ಸಕ್ಸಸ್ನ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. Wait, postpone, fuse, say no ಅಂತ ಇದೆ. ಸೊ ಕೆಲವು ವಿಚಾರಗಳಿಗೆ ನೋ ಅಂತ ಹೇಳಬೇಕು, ಕಲ್ತ್ಕೊಳ್ಬೇಕು, ಇಲ್ಲ ಆಗಲ್ಲ ಅನ್ನುವಂಥದ್ದನ್ನ ಅಂತ ಹೇಳ್ತಾ ಇದೆ. ಜೊತೆಗೆ ಎಸ್ ಇದೆ, ಜಸ್ಟ್ ಸೇ ಎಸ್ ಅಂತ ಇದೆ. ಸೊ ಎಲ್ಲವೂ ಕೂಡ ತಾನಾಗೆ ಬಂದಿರುವಂಥ ಕಾರ್ಡ್ಗಳು. ಸೊ ಹಾಗಾಗಿ ಅದ ಎಸ್ ಅಥವಾ ನೋ ಯಾವುದಕ್ಕೆ ಹೇಳಬೇಕು ನೀವು ಡಿಸೈಡ್ ಮಾಡಿ. ಇದು ಬ್ಲ್ಯಾಕ್ ಒಬಾಸಿಡೈನ್ ಅಂತ ಇದೆ. ಸೊ ಈ ಸ್ಟೋನನ್ನ ನೀವು ಇಟ್ಕೊಂಡು ಹೀಲ್ ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ಬೆನಿಫಿಟ್ ಬರುತ್ತೆ, ಏಕಾಗ್ರತೆ ಜಾಸ್ತಿ ಆಗತ್ತೆ ಅಂತ ಇದು ಹೇಳ್ತಾ ಇದೆ. ಓಕೆ, ಎಸ್, ತ್ರೀ ಆಫ್ ಗ್ರೇಬಿಯಲ್ಲಿದೆ. ಎಲ್ಲೋ ಒಂದ್ ಕಡೆ ಒಂಚೂರು ಪ್ರಯಾಣ ಹೋಗ್ತಾ ಹೋಗ್ತಾ ಮನಸ್ಸಿಗೆ ನೋವಾಗುವಂತ ಸಾಧ್ಯತೆಗಳು ಕೂಡ ಇದೆ. ಸ್ವಲ್ಪ ಅದನ್ನ ಅವಾಯ್ಡ್ ಮಾಡಿ ಅನ್ನುವಂಥದ್ದು ಇದೆ. ದುಡ್ಡು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸರಿಯಾದ ರೀತಿಯಲ್ಲಿ ಪ್ಲಾನ್ ಮಾಡಿ ದುಡ್ಡು ಬರೋ ಹಾಗೆ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಇದೆ. ಸೊ ಸರಿಯಾಗಿ ಏನ್ ಹೇಳಬೇಕು, ಯಾವ ಟೈಮ್ ಮಾಡಬೇಕು, ಯಾವ ಟೈಮ್ ಮಾಡಬಾರ್ದು, ಯಾವ ಟೈಮ್ ಮುಂದುವರಿಬೇಕು, ಇದ್ರ ಕಡೆ ಸ್ವಲ್ಪ ಗಮನನ ಕೊಟ್ರೆ ಬೆಟರ್ ಅಂತ ಇದೆ. ಎಲ್ಲೋ ಬೇರೆ ಕಡೆ ಪ್ರಯಾಣ ಹೋದಾಗ ಬೇಕಾದಂಥ ಮುಂಜಾಗ್ರತಾ ಕ್ರಮನ ತಗೊಳ್ಳಿ ಫೈನಾನ್ಷಿಯಲ್ ವಿಚಾರದಲ್ಲಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸಾಕಷ್ಟು ಯಶಸ್ಸನ್ನ ನೋಡ್ತೀರಾ. ನೀವು ಹಿಂದೆ ಮಾಡದಂಥ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುವಂತ ಸಾಧ್ಯತೆಗಳು ಕೂಡ ಇದೆ. ಹೊಸ ಪ್ರಾಜೆಕ್ಟ್ ಶುರು ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಅವಾರ್ಡ್ ವಿನ್ನಿಂಗ್ ಮೂಮೆಂಟ್ ಬರುವಂತ ಸಾಧ್ಯತೆ ಇದೆ. ಸ್ಕಾಲರ್ಶಿಪ್ ಪ್ರಮೋಷನ್ ಕೂಡ ಬರುತ್ತೆ. ನಿಮ್ಮ ಎಕ್ಸ್ ನಿಮ್ಮ ಲೈಫಿಗೆ ವಾಪಸ್ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಲವ್ ಆಫರ್ ಬರುವಂಥದ್ದು, ಜಾಬ್ ಆಫರ್ ಬರುವಂಥದ್ದು, ಬ್ಲಾಕ್ ಲಿಸ್ಟ್ ಇಂದ ನಿಮ್ಮನ್ನ ತೆಗೆಯುವಂಥ ಪ್ರಯತ್ನಗಳು ಕೂಡ ನಡೆಯುತ್ತೆ. ಬ್ಲಾಕ್ ಮಾಡಿದರೆ ತೆಗಿತಾರ ಇಲ್ವಾ ಅಂದ್ರೆ ತೆಗಿತಾರೆ. ಸೊ ಎಲ್ಲ ಸತ್ಯ ಗೊತ್ತಿರೋರ್ ಮುಂದೆ ಏನು ಹೇಳೋದಕ್ಕೆ ಬೇಡ. ಸೊ ಹಾಗಾಗಿ ಎಲ್ಲ ಸತ್ಯ ನಿಮ್ಗೆ ಗೊತ್ತಿದೆ. ಆ ಸತ್ಯನ ಹೇಗೆ ತಿಳ್ಕೊಳ್ಬೇಕು, ಅರ್ಗಿಸ್ಕೊಳ್ಬೇಕು, ಇದ್ರ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಬ್ಲ್ಯಾಕ್ ಮ್ಯಾಜಿಕ್ ಇದೆ, ನೆಗೆಟಿವಿಟಿ ಇದೆ. ರಿಲೇಟಿವ್ಸ್ ಇಂದ ಫೈನಾನ್ಷಿಯಲ್ ವಿಚಾರಕ್ಕೆ, ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೆಗೆಟಿವಿಟಿ ಮಾಡಿದ್ದಾರೆ, ಅದನ್ನ ಸ್ವಲ್ಪ ರಿಮೂವ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. 1617ನ ಬರ್ಕೊಳ್ಳಿ. ನಂಬರ್ನ ಬ್ಲೂ ಇಂಕ್ ಪೆನ್ ಇಂದ ನಿಮ್ಮ ಲೆಫ್ಟ್ ಬಾಡಿ ಪಾರ್ಟ್ ಮೇಲೆ ಬರ್ಕೊಳ್ಳಿ. ಸದ್ಯಕ್ಕೆ ತಾತ್ಕಾಲಿಕವಾಗಿ ಅದರಿಂದ ಪರಿಹಾರ ಸಿಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಫೈನಾನ್ಷಿಯಲ್ ಹೆಚ್ಚು ಸಕ್ಸಸ್ ಅನ್ನ ಕೊಡುತ್ತೆ. ತುಂಬಾ ವೆಲ್ತಿ ಫ್ಯಾಮಿಲಿ ಇಂದ ನಿಮ್ಗೆ ಶ್ರೀಮಂತರ ಮನೆತನದ ಹುಡುಗಿ ಕಡೆಯಿಂದ ಮದುವೆ ಆಫರ್ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಬಿಸ್ನೆಸ್ ಅಲ್ಲೂ ಕೂಡ ಸಾಕಷ್ಟು ಯಶಸ್ಸನ್ನ ನೋಡ್ತೀರಾ ಅನ್ನುವಂಥದ್ದು ಇಲ್ಲಿ ಇದೆ. ಸಾಕಷ್ಟು ಪಾಸಿಟಿವಿಟಿ ಇದೆ, ಸಾಕಷ್ಟು ಚೆನ್ನಾಗಿದೆ ಜೀವನ. ಸೊ ಯಾಕೆ ಯೋಚನೆ ಮಾಡ್ತೀರಾ ಅನ್ನುವಂಥದ್ದು ಇದೆ. If you believe, ನಿಮ್ಗೆ ನಂಬಿಕೆ ಇರುವಂಥ ಕೆಲಸನ ಮಾತ್ರ ಮಾಡಿ ಅನ್ನುವಂಥದ್ದು ಇದೆ. Let go ಅಂತ ಇದೆ. ಸೊ ಕೆಲವ್ರನ್ನ let go ಮಾಡಿ ಅನ್ನುವಂಥದ್ದು ಕೂಡ ಇದೆ.
ಫರ್ಗಿವ್ನೆಸ್ ಇದೆ, ಸಾರಿ, ಫರ್ಗಿವ್ನೆಸ್ ಇದೆ. ಕ್ಷಮೆ ಕೊಡಿ ಅಥವಾ ಕ್ಷಮೆ ಕೇಳಿ ಅನ್ನುವಂಥದ್ದು. ಸೊ ಕೆಲವರಿಗೆ ಒಂದು ವರ್ಷ ಆಗ್ಬಹುದು, ಇನ್ ಕೆಲವರಿಗೆ ಮಾರ್ಚ್ 21ರಿಂದ ಜೂನ್ 20 ಒಳಗೆ ನೀವು ಅನ್ಕೊಂಡಿರುವಂಥ ಕೆಲಸ ಆಗತ್ತೆ ಅನ್ನುವಂಥದ್ದು ಇದೆ. ಕೆಲವು ಕಡೆ ತಾಳ್ಮೆಯಿಂದ ಇರಬೇಕು, ಒಂದೆರಡು ತಿಂಗಳಲ್ಲಿ ಆಗತ್ತೆ ಅನ್ನುವಂಥದ್ದು ಇದೆ. ಇನ್ ಕೆಲವರಿಗೆ ಡಿಸೆಂಬರ್ 21ರವರೆಗೂ ಟೈಮ್ ಇದೆ. ನವೆಂಬರ್ 22ರಿಂದ ಡಿಸೆಂಬರ್ 21ರೊಳಗೆ ಯಾವಾಗ ಬೇಕಾದರೂ ಆಗಬಹುದು ಅನ್ನುವಂಥದ್ದು ಇದೆ. ಸೊ 99 ಇದೆ, ಸ್ಯಾಕ್ರೆಡ್ ಸೆಕ್ಸ್ಯುಯಾಲಿಟಿ ಅನ್ನುವಂಥದ್ದು. ಸೊ ಸದ್ಯಕ್ಕೆ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆ ಬೇರೆ ಹಂತದಲ್ಲಿ ತಗೊಂಬನ್ನಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸೊ ಫರ್ಗಿವ್ ಅಂಡ್ ಲರ್ನಿಂಗ್ ಅಂತ ಇದೆ. ಸೊ ಕ್ಷಮಿಸ್ಬಿಟ್ಟು ಅವ್ರ ಜೊತೆ ಕಲಿಯೋದನ್ನ ಕಲ್ತ್ಕೊಳ್ಬೇಕು ಅನ್ನುವಂಥದ್ದು ಇದೆ. The best way to predict the future is to create it ಅಂತ. ಸೊ ಒಳ್ಳೆ ರೀತಿಲಿ ಒಂದು ಫ್ಯೂಚರ್ ಹೀಗಿರುತ್ತೆ ಹಾಗಿರುತ್ತೆ ಅನ್ನೋದ್ಕಿಂತ ಆ ಫ್ಯೂಚರ್ ಹೇಗಿರ್ಬೇಕು ಅಂತ ಕನಸು ಕಂಡು ಆ ಕನಸನ್ನ ನನಸು ಮಾಡ್ಕೊಳ್ಬೇಕು ಅನ್ನೋದು ಇದೆ. ಜೊತೆಗೆ ನಿಮ್ಮ ಫ್ಯೂಚರ್ ಹೇಗಿರ್ಬೇಕು ಅನ್ನೋದನ್ನ ನೀವೇ ಡಿಸೈಡ್ ಮಾಡಿ, ಬೇರೆ ಯಾರು ಬರೋದಿಲ್ಲ ಅದನ್ನ ಡಿಸೈಡ್ ಮಾಡೋದಕ್ಕೆ ಅನ್ನುವಂಥದ್ದು ಕೂಡ ಇದೆ. ಓಕೆ, ಸೊ ಸ್ವಲ್ಪ ಸಹಾಯ ಬೇಕು ಅಂತ ಕಾಯ್ತಾ ಇದ್ದೀರಾ, ಆ ಸಹಾಯ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾವುದೋ ಒಂದು ವಿಚಾರಕ್ಕೆ ಕಾಯ್ತಾ ಇರ್ತೀರಾ ಅನ್ನುವಂಥದ್ದು. ಹೊಸ ಪಾಪು ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಇಂಟರ್ನ್ಶಿಪ್ ಕಂಪ್ಲೀಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ನೆಗೆಟಿವ್ ವೈಬ್ಸ್ ಇಂದ ನಿಮ್ಗೆ ಪ್ರೊಟೆಕ್ಷನ್ ಕೂಡ ಇದೆ ಅನ್ನುವಂಥದ್ದು ಇದೆ. ಜೊತೆಗೆ ಸಾಕಷ್ಟು ಹ್ಯಾಪಿನೆಸ್ ಕೂಡ ಇದೆ ಅನ್ನುವಂಥದ್ದು. ಜುಲೈ ಮಂತ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಸುತ್ತೆ ಅಥವಾ ಹೇಳ್ತಾ ಇದೆ. ಜುಲೈಯಲ್ಲಿ ಮ್ಯಾರೇಜ್ ಫಿಕ್ಸ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಜಾಸ್ತಿ ಯೋಚನೆ ಮಾಡದಿರಾ ಒಪ್ಕೊಂಡ್ಬಿಡಿ ಮದ್ವೆ ವಿಚಾರಕ್ಕೆ, ಅದರಲ್ಲಿ ನಿಮ್ಗೆ ಸಕ್ಸಸ್ ಇದೆ ಅನ್ನುವಂಥದ್ದು ಇದೆ. ಡಿಸೆಂಬರ್ ಅಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಅಥವಾ ಬೇಡದಿರುವಂಥ ವ್ಯಕ್ತಿಗಳು ನಿಮ್ ಜೀವನದಲ್ಲಿ ಯಾರಾದ್ರೂ ಇದ್ರೆ ಅವರನ್ನ ತೆಗೆದು ಹೊರಗಾಕಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸೊ ಸ್ವಲ್ಪ ಕೇರ್ಫುಲ್ ಅಲ್ಲಿ ಇರಿ ಅನ್ನುವಂಥದ್ದು ಇದೆ. ಸೊ ವೆಕೇಶನ್ ಹೋಗ್ತೀರಾ ಎಲ್ಲೋ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ವಿಚಾರ ಇದೆ. ಸಾಕಷ್ಟು ರೆಸ್ಪೆಕ್ಟ್ ಕೂಡ ಪಡ್ಕೊಳ್ತೀರಾ. ಜಾಬ್ ಕೆರಿಯರ್ ಕಡೆ ಸ್ವಲ್ಪ ಗಮನನ ಹರಿಸಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಓಕೆ, ಸೊ ಬನ್ನಿ ಸ್ವಲ್ಪ ಚಾನ್ಸ್ ನೋಡೋಣ. 3, 2, 10, 11 ನಂಬರ್ ಇಂಪಾರ್ಟೆಂಟ್ ಇದೆ. ಮೇಷ, ವೃಷಭ, ಸಿಂಹ, ಕನ್ಯಾ ರಾಶಿಗಳು ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ.
ಸೊ ಎಸ್, ಗಿಫ್ಟ್ ಬರುತ್ತೆ, ಗಿಫ್ಟ್ ಬರುತ್ತೆ. ಸೊ ಹನಿ ಬಿ ನಿಮಗೆ ಒಳ್ಳೇದು ಮಾಡುತ್ತೆ ಅಂತ ಹೇಳ್ತಾ ಇದೆ. ಜೊತೆಗೆ ನಿಮ್ಮ ಆಸೆಗಳೆಲ್ಲವೂ ಕೂಡ ಈಡೇರುತ್ತೆ ಅನ್ನುವಂಥದ್ದು ಇದೆ. ಮಹಾಲಕ್ಷ್ಮಿಯ ಆಶೀರ್ವಾದದ ಜೊತೆಗೆ ನಿಮ್ಮ ಅದೃಷ್ಟ ದೇವತೆಯ ಆಶೀರ್ವಾದ ಕೂಡ ಇದೆ. ಗ್ರಾಮ ದೇವತೆಯ ಆಶೀರ್ವಾದ ಕೂಡ ಇಲ್ಲಿ ಇದೆ. ಏಂಜಲ್ ಪ್ರೊಟೆಕ್ಟೆಡ್ ಹಾರ್ಟ್ ಇದೆ. ಕ್ರಾಸ್ ಮತ್ತೆ ಚಂದ್ರ ಇರೋದ್ರಿಂದ guarantee sun twin flame journey, sorry, twin flame journey ಅಂತ ಅನ್ಸುತ್ತೆ. ನೀವೇ ಯಾರು ನೆನ್ಸ್ಕೊಳ್ತಾ ಇರ್ಬೋದು. ಎಸ್, ಮ್ಯೂಸಿಕ್ಕಲ್ಲಿ ತುಂಬ ದೊಡ್ಡ ಬದಲಾವಣೆ ಬರುತ್ತೆ ಅನ್ನುವಂಥದ್ದು. ಏಂಜಲ್ ಪ್ರೊಟೆಕ್ಟೆಡ್ ಹಾರ್ಟ್ ಕೂಡ ಇದೆ. ಸೊ ಯಾರೋ ನಿದ್ದೆ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ನಿಮ್ಮ ನಿದ್ದೆ ಎಲ್ಲ ನನಗೆ ಬರ್ತಾ ಇದೆ. ಸೊ ವೇ, ದಾರಿಗೆ ಸಂಬಂಧಪಟ್ಟಂಗೆ ಏನೋ ಸಾಕಷ್ಟು ಮಾಹಿತಿಗಳು ಇದೆ. ಅದರಲ್ಲೂ ಸೌತ್ ಆಫ್ರಿಕಾಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಮಾಹಿತಿಗಳು ಕೂಡ ಇದೆ. ಸೊ ಎಸ್, ಮೀ, ನಾನು ಅಂತ ಇಲ್ಲಿ ಚಂದ್ರಣ್ಣ ಅವರು ಹೇಳ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಓಕೆ, ಲೈನ್ ತುಂಬ ಇಂಪಾರ್ಟೆಂಟ್ ಅನ್ನುವಂಥದ್ದು. ನಿಮ್ಮ SP ಬಗ್ಗೆ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಓಕೆ, ಆಮೇಲೆ ಬೇರೆ ಏನೋ ವಿಚಾರಗಳು ಕೂಡ ನಿಮಗೆ ಗೊತ್ತಿಲ್ದಿರೋ ಅಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ SWAYMEFMIMLNSP ಅನ್ನುವಂಥದ್ದು ಇದೆ. SP SP ಪದೇ ಪದೇ ಬಂದಿರೋದ್ರಿಂದ ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು ಇದೆ. ವಾಗ್ದೇವಿ ಕನ್ನಡ ಚಾನೆಲ್ನ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ, ಜೊತೆಗೆ ವಾಗ್ದೇವಿಗೆ ಒಂಚೂರು ಜಾಸ್ತಿ ಒಳ್ಳೇದಾಗಲಿ ಅಂತ ಹಾರೈಸಿ. ಸೊ ಸಿಗೋಣ ಮುಂದಿನ ವಿಡಿಯೋಲಿ. ಟೇಕ್ ಕೇರ್, ಬಾಯ್, ನಮಸ್ತೆ, ಧನ್ಯವಾದ.